ಇವತ್ತಿನ ವೀಡಿಯೋ ನೀವೇನಾದ್ರು ವಾಚ್ ಮಾಡಿದ್ರೆ ನಿಮ್ಮ ಫುಲ್ ಮುಖಕ್ಕೆ ಪರ್ಮನೆಂಟಾಗಿ ಒಳ್ಳೆ ಗ್ಲೋ ಬರುತ್ತೆ. ಇದಕ್ಕೆ ನಾನು guarantee. Welcome to Hema Nagaraj Vlogs. ನಾನು ಹೇಮಾ. ಒಂದು ರೂಪಾಯಿ ಅಲ್ಲ, ಐದು ಪೈಸಾ ಖರ್ಚು ಮಾಡದೆ ಮುಖದ ಹೊಳಪು ಪರ್ಮನೆಂಟಾಗಿ ಯಾವ ರೀತಿ ಉಳಿಸ್ಕೊಳ್ಳೋದು ಅಂತ ನಾನು ನಿಮಗೆ ಹೇಳ್ತೀನಿ. Welcome to my channel. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ಬನ್ನಿ ಹೋಗೋಣ. ಇವತ್ತು ಕಿಚನ್ಗೆ ಹೋಗೋಣ. ಕಿಚನ್ಗೆ ಹೋಗಿ ಕಿಚನಲ್ಲೇ ಇರೋದ ನಮ್ಮ ಮನೆ ಮದ್ದು, ನಮ್ಮ ಹೊಳಪು, ನಮ್ಮ ಫೇಸಲ್ಲಿರೋ ಗ್ಲೋ ಪರ್ಮನೆಂಟಾಗಿ ಉಳಿಬೇಕು ಅಂದರೆ ನನ್ನ ಫೇಸಲ್ಲಿ ಶೈನಿಂಗ್ ನೋಡಿ ಯಾವ ರೀತಿ ನೋಡ್ತಿದ್ದೀರಾ ಅಂತ. ಸೊ ಸೂಪರಾಗಿದೆ. ಇದು ಇನ್ಸ್ಟೆಂಟ್ ಕಾಫಿ ಥರ ಇನ್ಸ್ಟೆಂಟ್ ಫೇಶಿಯಲು, ಇನ್ಸ್ಟೆಂಟ್ ಗ್ಲೋ. ಓಕೆನಾ? ನಾನು ಈ ಫೇಶಿಯಲ್ ಮಾಡ್ಕೊಂಡ್ಮೇಲೆ ನಿಮ್ಮ ಮುಂದೆ ಬಂದು ವೀಡಿಯೋ ಮಾಡ್ತಾ ಇರೋದು, ಯಾಕೆಂದರೆ ನನಗೆ ರಿಸಲ್ಟ್ ಬೇಕಿತ್ತು, ಇನ್ಸ್ಟೆಂಟ್ ಗ್ಲೋ. ನಾನು ಯಾವಾಗಲೂ ಇದು ವಾರಕ್ಕೊಂದ್ಸಲ ಮಾಡ್ಕೊಳ್ತಿದ್ದೀನಿ. ಐದು ಪೈಸನೂ ಖರ್ಚಿಲ್ದರ ಮಾಡೋಂಥ ಇನ್ಸ್ಟೆಂಟ್ ಫೇಶಿಯಲು, ಇನ್ಸ್ಟೆಂಟ್ ಗ್ಲೋ ಇದೆಲ್ಲ ನಮ್ಮ ಅಡುಗೆ ಮನೇಲಿದೆ. ಇದಕ್ಕೇನು ಬೇಕು ಅಂತ ಹೇಳ್ತೀನಿ. ಮೂರು ಕಪ್ ತಗೊಳ್ಳಿ. ಮೂರು ಕಪ್ಗೆ ಒಂದು ಕಪ್ಪಲ್ಲಿ ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ. ಓಕೆನಾ? ಅಕ್ಕಿ ಹಿಟ್ಟು ಹಾಕ್ಕೊಂಡು ಸ್ವಲ್ಪ ಅದಕ್ಕೆ ಮೊಸರು. ಇದನ್ನು ನಾನು ಕೊರಿಯನ್ ಫೇಶಿಯಲ್ ಅನ್ನಿ, ವೈಟ್ ಫೇಶಿಯಲ್ ಅನ್ನಿ, ಪರ್ಲ್ ಫೇಶಿಯಲ್ ಯಾವುದಾದ್ರೂ ಕರ್ಕೊಳ್ಳಿ, ನಿಮ್ಮ ಮುಖದಲ್ಲಿರೋ ಹೊಳಪು ವಾಪಸ್ ಬರುತ್ತೆ. ಅಕ್ಕಿ ಹಿಟ್ಟು ಮತ್ತು ಮೊಸರು ಹಾಕಿರೋದು ಒಂದು ಬೌಲ್ಗೆ ಹಾಕ್ಕೊಳ್ಳಿ. ಇನ್ನೊಂದು ಸ್ವಲ್ಪ ಅಕ್ಕಿ ಹಿಟ್ಟು, ಸ್ವಲ್ಪ ಅಲೋವೆರಾ ಜೆಲ್ಲು, ಸ್ವಲ್ಪ ಜೇನುತುಪ್ಪ ಹಾಕ್ಕೊಂಡಿರೋದು ಇನ್ನೊಂದು ಬೌಲ್ಗೆ ಹಾಕ್ಕೊಳ್ಳಿ. ಓಕೆನಾ? ಇನ್ನೊಂದು ಬೌಲಲ್ಲಿ ನಾನು ಅಕ್ಕಿ ತೊಳೆದಿರೋ ನೀರು ಇಟ್ಕೊಂಡಿದ್ದೀನಿ. ನಿಮ್ಮ ಮನೆಯಲ್ಲೆಲ್ಲ ಅನ್ನ ಮಾಡ್ತೀರಲ್ಲ, ಅಕ್ಕಿ ತೊಳೆದಿರೋ ನೀರು ಗಿಡಕ್ಕೆ ಹಾಕ್ತೀರಾ ಇಲ್ಲ ಆಚೆ ಹಾಕ್ತೀರಾ? ಅದಕ್ಕೆ ನಿಮ್ಮ ಮುಖಕ್ಕೆ ತೊಳೀರಿ. ಅದರಲ್ಲಿ ನಿಮ್ಮ ಮುಖ ತೊಳೆದಷ್ಟು ಬ್ಲೆಮಿಷಸ್ಸು, ಬ್ಲ್ಯಾಕ್ ಮಾರ್ಕ್ಸು, ಸ್ಪಾಟ್ಸು, ಬಂಗು, ಪಿಗ್ಮೆಂಟೇಷನ್ ಎಲ್ಲ ಮಾಯ ಮಾಯ ಮಾಯ. ಅದಕ್ಕೆ ನಾನು ಗ್ಯಾರಂಟಿ. ಅಕ್ಕಿ ತೊಳೆದಿದ್ದ ನೀರಲ್ಲಿ ಚೆನ್ನಾಗಿ ಮುಖ ತೊಳ್ಕೊಳ್ಳಿ. ಒಂದು ಐದು ನಿಮಿಷ ಮುಖ ತೊಳ್ಕೊಂಡು ಚೆನ್ನಾಗಿ ಅದನ್ನು ಮಸಾಜ್ ಕೊಡಿ. ಬರೀ ಆ ನೀರನ್ನ ಮಾತ್ರ ಐದು ನಿಮಿಷ ಮಸಾಜ್ ಕೊಡಿ ಅಷ್ಟೇ, ಜಾಸ್ತಿ ಹೊತ್ತು ಬೇಡ. ಅಕ್ಕಿ ಹಿಟ್ಟು ನಾ ಹೇಳ್ದಂಗೆ ಅಕ್ಕಿ ಹಿಟ್ಟಲ್ಲಿರೋ ಒಳ್ಳೊಳ್ಳೆ ಪ್ರಾಪರ್ಟೀಸ್, ನಿಮ್ಮ ವೈಟಮಿನ್ಸ್, ಮಿನರಲ್ಸ್ ನಿಮ್ಮ ಫೇಸ್ಗೆ ಇಂಟೇಕ್ ಆಗುತ್ತೆ, ಗ್ಲೋನೆಸ್ ಬರುತ್ತೆ ಇಂಟೇಕಲ್ಲಿ. ಮೊಸರು ನಾ ಹೇಳ್ದಂಗೆ it is a anti bleaching property ಜಾಸ್ತಿ ಇದೆ ಮೊಸರಲ್ಲಿ, ಮೈಲ್ಡ್ ಬ್ಲೀಚ್ ಅದು. ಓಕೆನಾ? ನಮ್ಮ ಸ್ಕಿನ್ನಲ್ಲಿರೋ ಫಸ್ಟು ಅಕ್ಕಿ ತೊಳೆಯೋ ನೀರಲ್ಲಿ ನಾವು ಮುಖನ ಚೆನ್ನಾಗಿ ಒಂದು ಹತ್ತು ನಿಮಿಷ ಚೆನ್ನಾಗಿ ಅದನ್ನು ತೊಳ್ಕೊಂಡು ಚೆನ್ನಾಗಿ ಅದನ್ನು ಮಸಾಜ್ ಮಾಡಿದ್ವಿ. ನೆಕ್ಸ್ಟು ನಾನು ಅದಕ್ಕೆ ಅಕ್ಕಿ ಹಿಟ್ಟು ಪ್ಲಸ್ ಮೊಸರು, ಓಕೆನಾ, ಮಿಕ್ಸ್ ಮಾಡ್ಕೊಳ್ಳಿ. ನಿಮ್ಗೆ ಗೊತ್ತಾಗುತ್ತೆ ಪ್ರಮಾಣ ಎಷ್ಟು, ಎಷ್ಟು ತೆಳ್ಳಕ್ಕಿರಬಾರ್ದು, ಸೆಮಿ ಸಾಲಿಡ್. ಆಮೇಲೆ ಅಕ್ಕಿ ಹಿಟ್ಟಲ್ಲಿ ಮೈನ್ಯೂಟ್ ಗ್ರ್ಯಾನ್ಯೂಲ್ಸ್ ಇರುತ್ತೆ, ಜಾಸ್ತಿ ಪ್ರೆಷರ್ ಕೊಟ್ಟು ಸ್ಕ್ರಬ್ ಮಾಡಬೇಡಿ. ಯೂಶಲಿ ಸ್ಕ್ರಬ್ ಮಾಡೋದು ಮೂರು ದಿನಕ್ಕೆ ಒಂದು ಸಲ. ನಿಮಗೆ ಪಿಂಪಲ್ಸ್ ಇದೆ, ನಿಮಗೆ ಮಾರ್ಕ್ಸ್ ಇದೆ, ಅವೆಲ್ಲ ಗಮನಕ್ಕೆ ಬರೋಲ್ಲ. But scrubbing always is done three days once, ಆಯಿತಾ? ಸ್ಕ್ರಬ್ ಮಾಡುವಾಗ ಮೈನ್ಯೂಟ್ ಡರ್ಟ್ ಪಾರ್ಟಿಕಲ್ಸ್ ಏನೇನಿದೆ ನಮ್ಮ ಮೂಗು ಸಂಧಿ, ಗಲ್ಲದ ಹತ್ರ ಎಲ್ಲ ಬಂದ್ಬಿಡುತ್ತೆ ನಮಗೆ. ಸೊ ಅಕ್ಕಿ ಹಿಟ್ಟಲ್ಲಿ ತರ್ತರಿಯಾಗಿರುತ್ತೆ. ಸೊ ಅದಕ್ಕೆ ಜಾಸ್ತಿ ಪ್ರೆಷರ್ ಕೊಡಬೇಡಿ, ಸ್ಕಿನ್ ಡ್ಯಾಮೇಜ್ ಆಗುತ್ತೆ. ಓಕೆನಾ? ಚೆನ್ನಾಗಿ ಅದನ್ನು ಐದರಿಂದ ಹತ್ತು ನಿಮಿಷ ಮಸಾಜ್ ಮಾಡಿ. ಯಾವುದು? ಮೊಸರು ಮತ್ತು ಅಕ್ಕಿ ಹಿಟ್ಟು ಅಷ್ಟೇ. ಮಸಾಜ್ ಮಾಡಿಬಿಟ್ಟು ಅದನ್ನು ಟ್ಯಾಪ್ ವಾಟ್ರಿಂದ ಚೆನ್ನಾಗಿ ಅದನ್ನು ತೊಳ್ಕೊಳ್ಳಿ. ಎಷ್ಟು ಚೆನ್ನಾಗಿ ತೊಳಿತೀರ ಅಂದರೆ ಒಂದು ಚೂರು ನಮಗೆ ಆ ಅಕ್ಕಿ ಹಿಟ್ಟಿನ ಗ್ರಾನ್ಯೂಲ್ಸು ಫೇಸಲ್ಲಿ ಇರಬಾರ್ದು.
ಈಗಲೇ ನಿಮಗೆ ಐವತ್ತು ಭಾಗದಷ್ಟು ಗ್ಲೋ ಕಾಣುತ್ತೆ ನೋಡಿ ಫೇಸು. ನಾವು ಯಾವುದೇ ರೀತಿಯಾಗಲಿ ಆ್ಯಸಿಡ್ ಆಗಲಿ ಕೆಮಿಕಲ್ ಆಗಲಿ ಬಳಕೆ ಮಾಡಿಲ್ಲ. ನಾನು ಬಳಕೆ ಮಾಡಿರೋದು ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟಲ್ಲಿ ವೈಟ್ನಿಂಗ್ ಪ್ರಾಪರ್ಟಿ ಜಾಸ್ತಿ ಇರುತ್ತೆ ಮತ್ತು ಬ್ಲಿಮಿಷಸ್ನ ತೆಗೆಯೋ ಕೆಪಾಸಿಟಿ ಇರುತ್ತೆ. ಈಗ ಅಕ್ಕಿ ಹಿಟ್ಟು, ಅಲೋವೆರಾ ಜೆಲ್ಲು ಮತ್ತು ನಮ್ಮ ಹನಿ ಅಂದರೆ ಜೇನುತುಪ್ಪನ ಹಾಕ್ಕೊಂಡಿರೋ ಪ್ಯಾಕ್ನ ಹಾಕ್ಕೊಳ್ತಾ ಇದ್ದೀನಿ. ಅದು ಎಷ್ಟಾಗುತ್ತೋ ಅಷ್ಟೊಂದು ಟ್ಯಾಪ್ ಮಾಡಿ ಹಾಕ್ಕೊಳ್ಳಿ, ಪ್ರೆಸ್ ಮಾಡಬೇಡಿ, ಉಜ್ಜಬೇಡಿ ಸ್ಕಿನ್ನ. ಹಾಕ್ಕೊಂಡು ಒಂದು ಹತ್ತು ನಿಮಿಷ ಬಿಟ್ಬಿಡಿ, ಅದು ಡ್ರೈ ಆಗೋಕ್ಕೆ ಬಿಡಬಾರ್ದು. ನಾ ಹೇಳ್ದಂಗೆ ಯಾವುದೇ ಪ್ಯಾಕು ಡ್ರೈ ಆಗಬಾರ್ದು, ಇದು ಇನ್ಸ್ಟೆಂಟಾಗಿ ಆಗುತ್ತೆ. ಸೊ ಒಂದು ಹತ್ತು ನಿಮಿಷ ಆದಮೇಲೆ ಮುಖ ತೊಳೆದು ತೋರಿಸ್ತೀನಿ ನಿಮಗೆ ಯಾವ ರೀತಿ ಇದೆ ಅಂತ. ಈಗ ನೋಡಿ ಡ್ರೈ ಆಗಿದೆ, ಸೆಮಿ ಡ್ರೈ. ಯಾವಾಗಲೂ ಯಾವುದೇ ಪ್ಯಾಕ್ ಆಗಲಿ ಸೆಮಿ ಡ್ರೈ ಆದರೆ ನಮ್ಮ ಸ್ಕಿನ್ಗೆ ಒಳ್ಳೆ ಗ್ಲೋಯಿಂಗ್ ಕೊಡುತ್ತೆ ಲೈಫ್ ಲಾಂಗು. ವಾರಕ್ಕೊಂದ್ಸಲ ಈ ಥರ ಮಾಡ್ಕೊಳ್ಳಿ. ಐದು ಪೈಸಾ ಖರ್ಚಿಲ್ಲದೆ ನಿಮ್ಮ ಮನೆಯಲ್ಲೇ, ಅಂದರೆ ನಿಮ್ಮ ಅಡುಗೆ ಮನೆಯಲ್ಲೇ ನಿಮಗೆ ಮುಖದಲ್ಲಿ ರೆಮಿಡಿ ಸಿಗುತ್ತೆ. ನೋಡಿ ಶೈನಿಂಗ್ ಯಾವ ರೀತಿ ಇದೆ ಅಂತ. ಸೊ ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಯಾಕಂದರೆ ಐದು ಪೈಸಾ ಖರ್ಚಿಲ್ಲದೆ ಮಾಡೋಂಥ ವೀಡಿಯೋ. ನಿಮ್ಮನ್ನೆಲ್ಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ಅಂಗಡಿಗೆ ಹೋಗ್ತಾರಂಥದ್ದು ಏನಿಲ್ಲ, ದಿನ ಅನ್ನ ಮಾಡೇ ಮಾಡ್ತೀರಲ್ಲ, ನೀವು ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ಓಕೆನಾ? Thank you for watching.